ಪ್ರಿಯ ವೀಕ್ಷಕರೇ, ಜನತಾ ಟೈಮ್ಸ್ 7ಗೆ ಸ್ವಾಗತ. ನಾನು ವಸಂತ್ ಕುಮಾರ್. ಬಡವರ ಮನೆ ಮಕ್ಕಳು ಜೀವನದಲ್ಲಿ ಮುಂದೆ ಬಂದರೆ ಕೆಲವು ವಿಕೃತ ಮನಸ್ಸಿನ ಸ್ಥಿತಿಯವರು ಒಪ್ಪೋದಿಲ್ಲ. ಬಡ ದಲಿತರ ಮಕ್ಕಳು ಸ್ವಲ್ಪ ಪ್ರಸಿದ್ಧಿಗೆ ಬಂದರೆ ಕೆಲವು ಜನರ ಹೊಟ್ಟೆ ಕಿಚ್ಚು ಬಿದ್ದಂತೆ ಆಗುತ್ತೆ. ಶೋಷಿತ ದಲಿತ ಮನೆಯ ಮಕ್ಕಳು ಅಂದರೆ ಒಂದಷ್ಟು ಜನರ ಮನಸ್ಸಿಗೆ ಮನಸ್ಸಿನಲ್ಲೇ ಚುಚ್ಚುತ್ತೆ. ಈಗ ಕನ್ನಡದ ಬಿಗ್ ಬಾಸ್ ಶೋಗೆ ಸಂಬಂಧಿಸಿದ ಹಾಗೆ ಆಗಿರುವುದು ಅದೇ. ಬಿಗ್ ಬಾಸ್ನಲ್ಲಿ ಶೋಷಿತ ದಲಿತ ಸಮುದಾಯದ ಮಗ ಹನುಮಂತು ಎಂಬಾತ ತನ್ನ ಪ್ರತಿಭೆಯಿಂದ ಪ್ರಸಿದ್ಧಿ ಪಡೆದಿದ್ದಾನೆ. ಲಂಬಾಣಿ ತಾಂಡಾದ ಹುಡುಗ ಪ್ರತಿಭೆ ಮತ್ತು ಸಾಮರ್ಥ್ಯದಿಂದ ಜನರ ಪ್ರೀತಿ ಗಳಿಸಿ ಜನರ ಮತಗಳನ್ನು ಪಡೆದು ಫಿನಾಲ್ಗೆ ಹೋಗಿದ್ದಾನೆ. ಈ ಸಲ ಆತನೇ ಗೆಲ್ಲಬಹುದು ಎಂಬ ನಿರೀಕ್ಷೆ ಕೂಡ ಇದೆ. ಹೀಗಿರಬೇಕಾದ್ರೆ ಹನುಮಂತನಿಗೆ ಸಿಕ್ಕಿರುವ ಪ್ರಸಿದ್ಧಿಗೆ ಕೆಲವರ ಕಣ್ಣು ಕುಕ್ಕಿದಂತಾಗಿದೆ. ಹನುಮಂತ ಎಂಬ ಲಂಬಾಣಿ ಹುಡುಗ ಫಿನಾಲೆಯಲ್ಲಿ ಗೆಲ್ಲುವ ಸಾಧ್ಯತೆ ಕಂಡು ಬರುತ್ತಿರುವ ಹೊತ್ತಲ್ಲೇ ಕೆಲವರಿಗೆ ಆತನ ಹಿನ್ನೆಲೆ, ಆತನ ಜಾತಿ, ದಲಿತರ ಮೀಸಲಾತಿ, ಬಡವರಿಗೆ ಇರುವ ಸಿಂಪತಿ ಎಲ್ಲ ನೆನಪಾಗ್ತಾ ಇದೆ. ಬಿಗ್ ಬಾಸ್ ಅಲ್ಲಿ ಹನುಮಂತನ ಸಹಸ್ಪರ್ಧಿಯಾಗಿದ್ದ ನಟಿ ಹಂಸ ಅವರೇ ಈ ರೀತಿ ಮಾತಾಡಿ ತಮ್ಮಲ್ಲಿರುವ ಜಾತಿ ಮತ್ತು ಮೀಸಲಾತಿ ಅಸಹನೆಯನ್ನು ಬಹಿರಂಗಪಡಿಸಿದ್ದಾರೆ. ಈ ಹಂಸ ಕೂಡ ಈ ಸಲ ಬಿಗ್ ಬಾಸ್ನಲ್ಲಿ ಸ್ಪರ್ಧೆಯಾಗಿದ್ದರು. ಆದರೆ ಆಕೆ ಬಿಗ್ ಬಾಸ್ ಆಟದಲ್ಲಿ ಸೋತ್ ಹೋಗಿದ್ದಾರೆ. ಜನರಿಗೆ ಆಕೆ ಇಷ್ಟವಾಗದ ಕಾರಣ ಆರಂಭದಲ್ಲೇ ಎಲಿಮಿನೇಟ್ ಆಗಿ ಹೊರ ನಡೆದಿದ್ರು. ಬಿಗ್ ಬಾಸ್ನಲ್ಲಿ ವಿಫಲವಾದ ಆಕೆ ಈಗ ಬಿಗ್ ಬಾಸ್ ಸ್ಟಾರ್ ಹನುಮಂತನ ಪ್ರತಿಭೆಯನ್ನ ಆಪ್ಸಾನಲ್ಲಿದ್ದಾರೆ. ಹನುಮಂತ ಹಳ್ಳಿಯಿಂದ ಬಂದ ಬಡವ ಎಂಬ ಸಿಂಪತಿಯ ಕಾರಣಕ್ಕೆ ಫಿನಾಲ್ಗೆ ಹೋಗಿರ್ಬೋದು ಅಂತ ಹಂಸ ಅವ್ರದ ವಾದ ಆಗಿದೆ. ರಿಯಾಲಿಟಿ ಶೋನಲ್ಲಿ ಹಳ್ಳಿಯಿಂದ ಬಂದವರು, ಬಡವರ ಮಕ್ಕಳು ಸಿಂಪತಿ ಪಡೆದು ಫಿನಾಲ್ಗೆ ಹೋಗುತ್ತಾರೆ ಅಂತ ಆಕೆ ಅಪಸ್ವರ ಎತ್ತಿದ್ದಾರೆ. ಮೀಸಲಾತಿ ವಿಚಾರವನ್ನು ಆಕೆ ಎಳೆದು ತಂದಿದ್ದಾರೆ. ಸ್ಕೂಲ್ ಕಾಲೇಜ್ನಲ್ಲಿ ಜನರಲ್ ಕ್ಯಾಟಗರಿ ಮತ್ತು ರಿಸರ್ವೇಷನ್ ಕ್ಯಾಟಗರಿ ಇದೆ. ಜನರಲ್ ಕ್ಯಾಟಗರಿ ಅವರು ಎಷ್ಟು ಓದಿ ದಬ್ಬಾಕಿದ್ರೂ ದಲಿತರೇ ಮೊದಲ ಪ್ರಶಂಸೆ ಸಿಗುತ್ತೆ. ಅದೇ ರೀತಿ ಬಿಗ್ ಬಾಸ್ನಲ್ಲೂ ಆಗ್ತಾ ಇದೆ ಅಂತ ಹೇಳಿದ್ದಾರೆ. ಅಂದರೆ ಹನುಮಂತು ಮೀಸಲಾತಿ ಕಾರಣಕ್ಕೆ ಫಿನಾಲೆವರೆಗೆ ಎಂಬರ್ಥದಲ್ಲಿ ಹಂಸ ಮಾತನಾಡಿದ್ದಾರೆ. ಖಾಸಗಿ ವಾಹಿನಿಯ ಸಂದರ್ಶನವೊಂದರಲ್ಲಿ ಹಂಸ ಅವರ ಹೊಟ್ಟೆ ಕಿಚ್ಚಿನ ಮಾತು ಹೊರಬಂದಿದೆ. ಆಕೆಯ ಈ ಮಾತುಗಳಲ್ಲಿ ಜಾತಿ ವಿಷಯವೂ ಇತ್ತು, ಮೀಸಲಾತಿ ವಿರೋಧಿ ಮನಸ್ಥಿತಿಯೂ ಇತ್ತು, ದಲಿತ ಬಡವರ ಅಸಹನೆ ಕೂಡ ಇತ್ತು, ಹಳ್ಳಿ ಜನರ ಬಗ್ಗೆ ಅವಗಣನೆ ಕೂಡ ಇತ್ತು.
ಈಕೆಯ ಮಾತುಗಳನ್ನು ಕೇಳಿಸಿಕೊಂಡ್ರೆ ಆಕೆಗೆ ಲೋಕದ ಜ್ಞಾನ ಇದ್ದಂತೆ ಕಾಣ್ತಾ ಇಲ್ಲ. ಈ ದೇಶದಲ್ಲಿ ಹೊಟ್ಟೆ ತುಂಬಿಸಿಕೊಂಡಿರುವ 3% ಜನರಿಗೆ ಬರೋಬ್ಬರಿ 10% ಮೀಸಲಾತಿ ನೀಡಲಾಗ್ತಾ ಇದೆ. ಅಲ್ಲದೆ ಈಗ ಎಲ್ಲ ಸಮುದಾಯದ ಜನರು ಒಂದಲ್ಲ ಒಂದು ರೀತಿಯಲ್ಲಿ ಮೀಸಲಾತಿ ಪಡೆಯುವವರೇ ಆಗಿದ್ದಾರೆ. ಆದರೆ ಈಕೆಗೆ ಸಮಸ್ಯೆಯಾಗಿ ಕಂಡು ಬಂದಿರುವುದು ದಲಿತ ಮೀಸಲಾತಿ ಮಾತ್ರ. ಹಾಗಾಗಿ ಈಕೆಯ ತಲೆಯಲ್ಲಿ ಜಾತಿಯ ವಿಷ ಮೀಸಲಾತಿ ವಿರೋಧಿ ಇದೆ ಅಂತ ಅನಿಸ್ತಾ ಇದೆ. ಈಕೆ ಮಾತ್ರವಲ್ಲ, ಇಂಥ ಮಾತುಗಳನ್ನಾಡುವ ತುಂಬ ಮಂದಿ ಸಮಾಜದಲ್ಲಿ ಇದ್ದಾರೆ. ಅವರ ಧ್ವನಿಯಾಗಿ ಹಂಸ ಮಾತನಾಡಿದ್ದಾರೆ ಅಂತ ಅನಿಸುತ್ತೆ. ಹನುಮಂತ ಎಂಬ ಬಡವರ ಮನೆಯ ಹುಡುಗ ಬಿಗ್ ಬಾಸ್ ಗೆಲುವಿನ ಹಂತಕ್ಕೆ ಬಂದಿರೋದನ್ನ ಕೆಲವು ಮನಸ್ಥಿತಿಗಳು ಅರಗಿಸಿಕೊಳ್ಳುತ್ತಿಲ್ಲ ಅನ್ನೋದನ್ನ ಈಕೆಯ ಮಾತುಗಳೇ ಬಹಿರಂಗಪಡಿಸಿದೆ. ಈ ಹನುಮಂತ ಉತ್ತರ ಕರ್ನಾಟಕದ ಹಾವೇರಿ ಜಿಲ್ಲೆಯ ಹಳ್ಳಿ ಹೈದ ತಮ್ಮೂರಿನಲ್ಲಿ ಕುರಿಗಾಯಿ ಆಗಿರುವ ಹನುಮಂತನಲ್ಲಿ ಜಾನಪದ ಹಾಡು ಹಾಡುವ ಕಲೆ ಇದೆ. ಅದರಿಂದಲೇ ಆತ ಟಿವಿ ರಿಯಾಲಿಟಿ ಶೋ ಬೆಳಕಿಗೆ ಬಂದಿದ್ದ. ಈಗ TRP ರೇಸ್ನಲ್ಲಿ ಇರುವ ವಾಹಿನಿಗಳಿಗೆ ಹನುಮಂತನವರು ಬೇಕಾಗಿದ್ದಾರೆ. ಅದಕ್ಕಾಗಿ ಬಿಗ್ ಬಾಸ್ ಶೋನಲ್ಲಿ ಹನುಮಂತನಿಗೆ ಅವಕಾಶ ಸಿಕ್ತು. ಸಿಕ್ಕಿದ ಅವಕಾಶವನ್ನು ಹನುಮಂತ ಸದ್ಬಳಕೆ ಮಾಡಿಕೊಂಡಿದ್ದಾನೆ. ತನ್ನ ಪ್ರತಿಭೆ ಮತ್ತು ಸಾಮರ್ಥ್ಯವನ್ನು ತೋರಿಸಿದ್ದಾನೆ. ಶಾಂತವಾಗಿ ಆಟ ಆಡಿದ್ದಾನೆ. ಜಾನಪದ ಹಾಡು ಮತ್ತು ಮಾತಿನ ಮುಖಾಂತರ ಎಲ್ಲರ ಗಮನ ಸೆಳೆದಿದ್ದಾನೆ. ಬಿಗ್ ಬಾಸ್ ನಿರೂಪಕ ನಟ ಸುದೀಪ್ ಅವರಿಂದ ಮೆಚ್ಚುಗೆನೂ ಪಡೆದುಕೊಂಡಿದ್ದಾನೆ. ಹಾಗೆ ಜನರಿಂದಲೂ ಮೆಚ್ಚುಗೆ ಪಡೆದಿದ್ದಾನೆ. ಜನ ಆತನ ಇಷ್ಟಪಟ್ಟಿದ್ದಾರೆ. ಆ ಕಾರಣಕ್ಕೆ ಆತ ಫಿನಾಲೆವರೆಗೂ ಬಂದಿದ್ದಾನೆ. ಅದು ಬಿಟ್ಟು ಆತ ಹಳ್ಳಿಯವ, ಬಡವ ಎಂಬ ಕಾರಣಕ್ಕೆ, ದಲಿತನೆಂಬ ಮೀಸಲಾತಿ ಕಾರಣಕ್ಕೂ ಫಿನಾಲಿಗೆ ಬಂದಿಲ್ಲ. ಫಿನಾಲಿಗೆ ಹೋಗಿರುವ ಹನುಮಂತನೇ ವಿನ್ನರ್ ಆಗುವುದಂತ ಜನರ ಭವಿಷ್ಯ ಹೇಳ್ತಿದ್ದಾರೆ. ಸೋಷಿಯಲ್ ಮೀಡಿಯಾ ನೋಡಿದ್ರೆ 50% ಹನುಮಂತನ ಪರವಾಗಿದೆ. ಹನುಮಂತು ಗೆಲ್ಲಲಿ ಅಂತ ಜನರು ಇಷ್ಟಪಡ್ತಿದ್ದಾರೆ. ಆದರೆ ವಿನ್ನರ್ ಯಾರು ಅನ್ನೋದು ಇವತ್ತು ರಾತ್ರಿ ಗೊತ್ತಾಗುತ್ತೆ. ಇಂಥ ಸಮಯದಲ್ಲಿ ನಟಿ ಹಂಸ ಅವರ ಹೊಟ್ಟೆಯಲ್ಲಿ ಉರಿಯುತ್ತಿದೆ. ಒಂದು ವೇಳೆ ಹನುಮಂತ ಗೆದ್ರೆ ಇವರ ಹೊಟ್ಟೆ ಉರಿ ಹೆಚ್ಚಾಗಬಹುದು. ಆ ಉರಿಯಲ್ಲಿ ಇನ್ನಷ್ಟು ನರಳಾಡಬಹುದು. ಅದಾಗಲಿ ಅನ್ನುವುದೇ ಜನರ ಬಯಕೆ. Bureau report, Janata Times 7 special.